Brought to you by V-Guard.
ಚೊಂಬಾಸ್ತ್ರ, ಅಸ್ತ್ರಗಳ ಮೇಲೆ ಅಸ್ತ್ರಗಳನ್ನು ಕಾಂಗ್ರೆಸ್ ಬಿಡ್ತಾ ಇದೆ. ಇದು ಒಂದು ಲೆಕ್ಕದಲ್ಲಿ ಜಾಹೀರಾತು ಅಸ್ತ್ರ. ಅಂದರೆ ಕಾಂಗ್ರೆಸ್ ಈ ರೀತಿ ಬಿಡ್ತಾ ಇದೆ, ಅದಕ್ಕೆ ಬಿಜೆಪಿ ಕೌಂಟರ್ ಕೊಡ್ತಾ ಇದೆ. ಮೊದಲ ದಿನ ಬಂದಿದ್ದ Chombu, ಎರಡನೇ ದಿನ ದೌರ್ಭಾಗ್ಯ, ಇನ್ನು ಯಾವ್ಯಾವ ಅಸ್ತ್ರಗಳು ಬರ್ತವೆ ಅಂತೂ ಇಂತೂ ಈಗ ಕಾರ್ಪೆಟ್ ಬಾಂಬಿಂಗ್ ನಡೀತಾ ಇದೆ. ಬಿಜೆಪಿ ಕೂಡ ಅದನ್ನು ಕೌಂಟರ್ ಕೊಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದೆ. 3 ದಿನಗಳಿಂದ ನೋಡ್ತಾ ಇದ್ದೀವಿ, ಕಾಂಗ್ರೆಸ್ ಜಾಹೀರಾತುಗಳ ಮೇಲೆ ಜಾಹೀರಾತುಗಳನ್ನು ಕೊಡ್ತಾ ಇದೆ. ಏಪ್ರಿಲ್ 24ರ ತನಕ ಈ ರೀತಿ ಅಸ್ತ್ರಗಳನ್ನು ಬಿಡ್ತಾನೆ ಇರುತ್ತೆ. Chombu, ಬೆಲೆ ಏರಿಕೆ, ತೆರಿಗೆ ಹಣ ಬಾಕಿ, ಇದೆಲ್ಲದೂ ಕೂಡ ಸಾಲು ಸಾಲು ವಿಷಯ ಮುಂದಿಟ್ಟು ಬಿಜೆಪಿ ವಿರುದ್ಧ ದಾಳಿ ಮಾಡಲಿಕ್ಕೆ ಮುಂದಾಗಿದೆ ಕಾಂಗ್ರೆಸ್. ಅಚ್ಛೇ ದಿನ್ ಎಲ್ಲಿದೆ? ಇದು ನಿನ್ನೆಯ ಆ್ಯಡ್. ಇದು ದೌರ್ಭಾಗ್ಯದ ದಿನಗಳು ಅಂತ ಕಾಂಗ್ರೆಸ್ ಜಾಹೀರಾತನ್ನು ಕೊಟ್ಟಿತ್ತು. ಮೊದಲ ದಿನ Chombu, ಎಲ್ಲಿ ಏನು ಎತ್ತ ಅಂತ, ಎಷ್ಟೆಷ್ಟು ಬರಬೇಕು ಅಂತ. ನಿನ್ನೆ ಬೆಲೆ ಏರಿಕೆ ಜಾಹೀರಾತು, ಇವತ್ತು ತೆರಿಗೆಯ ಬಾಣ. ನಮ್ಮಿಂದ ತೆರಿಗೆ ವಸೂಲಿ ಮಾಡಿದ್ದು ನಾವೇನು ಕೊಟ್ಟಿದ್ದೀವಿ, ಈ ಅನ್ಯಾಯ ಮಾಡ್ತಾ ಇದ್ದಾರೆ, ಈ ಅನ್ಯಾಯವನ್ನು ಕ್ಷಮಿಸೋದು ಹೇಗೆ? ಇದು ಕಾಂಗ್ರೆಸ್ನ ಪ್ರಶ್ನೆ. ಈ ಮೂರೂ ಕೂಡ ಜಾಹೀರಾತುಗಳ ವಿವರಗಳನ್ನು ನಾವು ಕೊಡ್ತಾ ಇದ್ದೀವಿ. ಮೊನ್ನೆ ಚೊಂಬಿನ ಜಾಹೀರಾತು, ನಿನ್ನೆ ಬೆಲೆ ಏರಿಕೆ ಜಾಹೀರಾತು, ಇವತ್ತು ತೆರಿಗೆ ಬಾಣದ ಜಾಹೀರಾತು. ನೋಡಿ, ಚೊಂಬಿನ ಜಾಹೀರಾತು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿಯವರಿಗಿಂತ ಸರಿಯಾಗಿ ಉತ್ತರ ಕೊಟ್ಟಿರುವಂಥವ್ರು ದೊಡ್ಡಗೌಡರು, ದೇವೇಗೌಡರು. ನಿನ್ನೆ ಅವರು ಮಾತಾಡಿದಂಥ ಧಾಟಿ ಇತ್ತಲ್ಲ, ಆ ರೀತಿ ಇತ್ತಲ್ಲ, ಅದನ್ನು ಗಮನಿಸಬೇಕು.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಏನ್ರಿ ಚೊಂಬಂತೆ Chombu ಅಂತ ಹೇಳಿ ಶುರು ಮಾಡಿದ್ರು ಅವರು. ಎಷ್ಟರ ಮಟ್ಟಿಗೆ ಅಂತಂದರೆ 14ರಲ್ಲಿ ಮೋದಿ ಕೈಗೆ ಅಧಿಕಾರ ಬಂದಂಥ ಸಂದರ್ಭದಲ್ಲಿ ಚೊಂಬೆ ಇತ್ತು, ಆದರೆ ಚೊಂಬನ್ನು ಅಕ್ಷಯ ಪಾತ್ರೆ ಮಾಡಿಬಿಟ್ರು. ಇದು ದೇವೇಗೌಡರು ಹೇಳಿದಂಥ ಮಾತು. ಇಲ್ಲಿ ತನಕ ಬಿಜೆಪಿ ನಾಯಕರು ಸಾಲು ಸಾಲಾಗಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಆ ಸ್ಟೇಟ್ಮೆಂಟು ಕೂಡ ಒಂದನೇನೆ. ನಿನ್ನೆ ಗೌಡ್ರು ಹೇಳಿದ್ದಿತ್ತಲ್ಲ, ಅದರ ತೂಕ ಒಂದನೇನೆ. ಇಷ್ಟರ ಮಟ್ಟಿಗೆ ದೇವೇಗೌಡರು ಕೊಟ್ಟರು ಕೌಂಟ್ರನ್ನ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಭಾಳ ಗಮನಿಸಬೇಕಾದಂಥ ಸಂಗತಿ ಏನು ಅಂತಂದರೆ, ಈ ನಾವು ಆ್ಯಡ್ಗಳನ್ನು ನೋಡ್ತಾ ಇದ್ದೀವಿ, ನಾವು ಜಾಹೀರಾತುಗಳ ಮೇಲೆ ಜಾಹೀರಾತುಗಳನ್ನು ನೋಡ್ತಾ ಇದ್ದೀವಿ. ಮೊದಲು Chombu, ಆಮೇಲೆ ದೌರ್ಭಾಗ್ಯ, ಈಗ ತೆರಿಗೆ ಹಣ. ಅಂದರೆ ಸಾಲು ಸಾಲು ಈ ರೀತಿ ಕೊಡಬೇಕು ಅನ್ನುವಂಥ ಉದ್ದೇಶ ಕಾಂಗ್ರೆಸ್ನದ್ದು. ಜೊತೆಗೆ ಏನಂದರೆ ಬಿಜೆಪಿ ಕೂಡ ಅದಕ್ಕೆ ಕೌಂಟರ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾನೆ ಇದೆ. ನಾನು ಉಲ್ಲೇಖಿಸ್ತಾ ಇದ್ದೆ, ತಾವು ಕೇಳಿದ್ರಿ ಅಂತ ನಾನು ಭಾವಿಸ್ತೀನಿ. ಏನು ಅಂತಂದರೆ, ನಿನ್ನೆ ದೇವೇಗೌಡರು ಕೊಟ್ಟಂಥ ರೀತಿ ಇತ್ತಲ್ಲ, ಬಹಳ ಅದ್ಭುತವಾಗಿತ್ತು. ಹೌದ್ರಿ, 14ಕ್ಕೆ ಮೋದಿ ಕೈನಲ್ಲಿ ಚೊಂಬೆ ಇತ್ತು, ಆದರೆ ಅದನ್ನು ಅವರು ಅಕ್ಷಯ ಪಾತ್ರೆ ಮಾಡಿದರು ಅನ್ನುವಂಥ ಧಾಟಿನಲ್ಲಿ ದೇವೇಗೌಡರು ಹೇಳಿದ್ದಿತ್ತಲ್ಲ ಅದು. ಅಂದರೆ ಈ ಜಾಹೀರಾತು ಅಸ್ತ್ರ ಬಹುಶಃ ಏನು ಅಂತಂದರೆ, ಇದು ಮತದಾನದ ತನಕ, ದಿನದ ತನಕ ಇದು ಕಂಟಿನ್ಯೂ ಆಗಿ ಮುಂದುವರಿಯುತ್ತೆ, ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಇದಕ್ಕೆ ಬಿಜೆಪಿ ಯಾವ ರೀತಿ ಕೌಂಟರ್ ಕೊಡ್ತಾ ಇದೆ ಪ್ರಸನ್ನ?
ರಂಗನಾಥ್, ಬಿಜೆಪಿ ಯೋಚನೆ ಮಾಡದೇ ಇರೋ ರೀತಿಯಲ್ಲಿ ತಾನು ಜಾಹೀರಾತುಗಳ ಮೂಲಕ ಜನಮನವನ್ನ ತಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಯೋಚನೆಯನ್ನ ಮಾಡ್ತಾ ಇದೆ. ಮತ್ತು ಒಂದು ಎಜುಕೇಟಿವ್ ಪೀಪಲ್ಗಳನ್ನ ರೀಚ್ ಆಗೋ ಮೂಲಕ ಆ ಮತದಾರರ ಮನಸ್ಸನ್ನ ಕೊನೆ ಕ್ಷಣದಲ್ಲಿ ಬದಲಾಯಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರವೇ ನಿರಂತರವಾದಂತಹ ಜಾಹೀರಾತನ್ನ ಕೇವಲ ಒಂದೆರಡು ಪತ್ರಿಕೆಗಳಲ್ಲಿ ಮಾತ್ರವಲ್ಲ, ಎಲ್ಲಾ ಪತ್ರಿಕೆಗಳಲ್ಲೂ ಕೂಡ ಜಾಹೀರಾತಿನ ಮೂಲಕವೇ ಕಾಂಗ್ರೆಸ್ ಬಿಜೆಪಿಯನ್ನ ಕಾರ್ನರ್ ಮಾಡೋದಕ್ಕೆ ಹೊರಟಿದೆ. ಇದೇ ಕಾರಣಕ್ಕೋಸ್ಕರ ಮೊನ್ನೆಯ ದಿನದಿಂದಲೂ ಕೂಡ ನಿರಂತರವಾಗಿ ಒಂದು ಚೊಂಬಾಯಿತು, ಇನ್ನೊಂದು ದೌರ್ಭಾಗ್ಯದ ಜಾಹೀರಾತಾಯಿತು, ಇವತ್ತು ತೆರಿಗೆ ಬಾಣದ ಜಾಹೀರಾತಾಯಿತು. ಬಹುತೇಕ ಇಲೆಕ್ಟ್ರಲ್ ಬಾಂಡ್ನ ಜಾಹೀರಾತನ್ನು ಕೂಡ ಕೊಡುವಂತಹ ಸಾಧ್ಯತೆ ಕಾಂಗ್ರೆಸ್ನಿಂದ ದಟ್ಟವಾಗಿ ಕಂಡು ಬರ್ತಾ ಇದೆ. ಆ ಮೂಲಕ ಬಿಜೆಪಿಯನ್ನ ಕಾರ್ಪೆಟ್ ಬಾಂಬಿಂಗ್ ನ ಅಡಿಯಲ್ಲಿ ಒಂದಷ್ಟು ಡ್ಯಾಮೇಜ್ ಅನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಯೋಚನೆಯನ್ನ ಮಾಡ್ತಾ ಇದೆ. ಮೇಲಿಂದ ಮೇಲೆ ತಕ್ಷಣಕ್ಕೆ ತಕ್ಷಣಕ್ಕೆ ಒಂದಷ್ಟು ಜಾಹೀರಾತುಗಳನ್ನ ಕೊಡೋ ಮೂಲಕ ಬಿಜೆಪಿಯನ್ನ ಒಂದಷ್ಟು ಡ್ಯಾಮೇಜ್ ಮಾಡಬೇಕು ಮತ್ತು ಬಿಜೆಪಿಯ ಲೋಪದೋಷಗಳನ್ನ ಜನರಿಗೆ ಮನವರಿಕೆ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರವೇ ಸಾಮಾನ್ಯ ಜನರ ಭಾಷೆಯಲ್ಲಿ ಜಾಹೀರಾತುಗಳನ್ನ ಕೊಡಲಾಗ್ತಾ ಇದೆ. ಇಲೆಕ್ಟ್ರಲ್ ಬಾಂಡ್ ಒಂದು ಬಾಕಿ ಉಳಿದಿದೆ, ಉಳಿದಂತಹ ಎಲ್ಲ ಜಾಹೀರಾತುಗಳನ್ನು ಕೂಡ ಇದೀಗ ಪತ್ರಿಕೆಯ ಮೂಲಕ ನೀಡಲಾಗಿದೆ. ಆದ್ರೆ ಬಿಜೆಪಿ ಕೂಡ ಅದಕ್ಕೆ ದೇವೇಗೌಡರ ಮೂಲಕವೇ ಕೌಂಟರ್ ಕೊಟ್ಟಂತೆ ಕಾಣ್ತಾ ಇದೆ. ಮತ್ತು ನೀವೇ ಹೇಳಿದ ಹಾಗೆ ಎಲ್ಲ ಜಾಹೀರಾತುಗಳು ಒಂದು ತೂಕ ಆದ್ರೆ ಮತ್ತು ಬಿಜೆಪಿ ನಾಯಕರು ಅದನ್ನ ಹೇಗೆ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ರು ಅನ್ನುವಂಥದ್ದು ಒಂದು ತೂಕ ಆದ್ರೆ, ನಿನ್ನೆ ದೇವೇಗೌಡರು ಕೊಟ್ಟಂತಹ ಈ ಅಕ್ಷಯ ಪಾತ್ರೆ ಅನ್ನುವಂತಹ ಮಾತೇ ಇದೆಯಲ್ಲ, ಅದು ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಹಬ್ಬ, ನಮ್ಗೆ ಆ ಒಂದು ರಿಲ್ಯಾಕ್ಸ್ ಅನ್ನ ದೇವೇಗೌಡರ ಬಾಯಿಂದ ಬಂತು ಅನ್ನುವಂತಹ ರೀತಿಯ ವಾತಾವರಣ ಕಂಡು ಬರ್ತಾ ಇದೆ. ಕಾಂಗ್ರೆಸ್ ಯೋಚನೆ ಮಾಡ್ತಾ ಇರುವಂತದ್ದು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ 40% ಕಮಿಷನ್ ನ ರೇಟ್ ಕಾರ್ಡ್ ಅನ್ನ ಪ್ರತಿದಿನ ಪ್ರಕಟ ಮಾಡಿತ್ತು. ಅದರ ವಿರುದ್ಧ ಬಿಜೆಪಿ ಕೂಡ ಚುನಾವಣಾ ಆಯೋಗಕ್ಕೆ ಹೋದ್ರೂ ಕೂಡ ಅದು ಜನರ ಮನಸ್ಸಿನಲ್ಲಿ ಮಾಡಿದ ಪರಿಣಾಮ ಬೇರೆಯದೇ ರೀತಿಯಲ್ಲಿತ್ತು. ಜೊತೆಗೆ ಪೇಸಿಎಂನ ಪೋಸ್ಟರ್ಗಳ ಮೂಲಕವೂ ಕೂಡ, ಜಾಹೀರಾತಿನ ಮೂಲಕವೂ ಕೂಡ ಬಿಜೆಪಿಯನ್ನ ಕೌಂಟರ್ ಮಾಡುವಂತ, ಬಿಜೆಪಿಯನ್ನ ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡಿತ್ತು.
ಎಸ್,
ಅದೇ ಮಾದರಿಯ ಕಾರ್ಪೆಟ್ ಬಾಂಬಿಂಗ್ ನ ಜಾಹೀರಾತನ್ನ ಇದೀಗ ಕಾಂಗ್ರೆಸ್ ಮತ್ತೆ ಶುರು ಮಾಡಿಕೊಂಡಿದೆ.
ಓಕೆ, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ನಾನು ನಿಮ್ಮಿಂದ ವಿವರಗಳನ್ನು ಪಡಿತೀನಿ.
ರಂಗನಾಥ್.
ಬಿಜೆಪಿ ಅದಕ್ಕೆ ಯಾವ ರೀತಿ ಕೌಂಟರ್ ಕೊಡ್ತಾ ಇದೆ ಬನ್ನಿ. ಬಿಜೆಪಿ ಕೂಡ ಸುಮ್ಮನಿಲ್ಲ, ಬಿಜೆಪಿ ಕೂಡ ಅದಕ್ಕೆ ಕೌಂಟರ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಮುಗಿಬೀಳಲಿಕ್ಕೆ ಬಿಜೆಪಿ ತನ್ನ ಅಸ್ತ್ರಗಳನ್ನು ಪ್ರಯೋಗಿಸ್ತಾ ಇದೆ. ಮೂರು ಮೂರು ಜನ ಮುಖ್ಯಮಂತ್ರಿಗಳು ಇವತ್ತು ಬೆಳಗ್ಗೆ 11 ಗಂಟೆಗೆ ಜಂಟಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ಮೂರು ಮೂರು ಜನ ಸಿಎಂಗಳು ಯಡಿಯೂರಪ್ಪ, ಬೊಮ್ಮಾಯಿ, ಸದಾನಂದ ಗೌಡ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ಸಾಲು ಸಾಲು ಹತ್ಯೆಗಳು, ನೇಹಾ ಕೊಲೆ ಇವೆಲ್ಲವನ್ನು ಮುಂದಿಟ್ಟುಕೊಂಡು ಹೇಳಿಕೆಯನ್ನು ಕೊಡ್ತಾರೆ. ಒಂದು ಲೆಕ್ಕದಲ್ಲಿ ಈ ನೇಹಾ ಕೊಲೆ ಇದೆಯಲ್ಲ, ಅದು ಈ ಎಲ್ಲ ಲೆಕ್ಕಾಚಾರಗಳನ್ನು ಬುಡಮೇಲೆ ಮಾಡಿಬಿಡ್ತೇನೋ ಅಂತ ಅನಿಸ್ತಾ ಇದೆ. ಯಾಕಂದರೆ ಅದು ಜನರ ಬಾಯಿನಲ್ಲಿ ಯಾರು ಅದರ ಮಾತುಗಳನ್ನು ಕೇಳಿದಾಗ, ಜೊತೆಗೆ BJP ಅದನ್ನು ಬಳಸ್ಕೊತಿರೋ ರೀತಿ ನೋಡಿದಾಗ, ನಡ್ಡಾ ಅಂಥವರು ಕೂಡ ಬರ್ತಾ ಇದ್ದಾರೆ ಅವ್ರ ತಂದೆ ತಾಯಿಗಳನ್ನು ಭೇಟಿ ಮಾಡೋಕ್ಕೆ. ಜೊತೆಗೆ ನಾಯಕರುಗಳು ಕೊಟ್ಟಂಥ ಸ್ಟೇಟ್ಮೆಂಟ್ಗಳು, ನನಗೆ ಭಾಳ ಆಶ್ಚರ್ಯ ಆಗುತ್ತೆ. ಯಾವ್ದಾದ್ರು ಒಂದು ಕೊಲೆ ಆದಂಥ ಸಂದರ್ಭದಲ್ಲಿ ಈ ನಾಯಕರುಗಳು ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ನೋಡ್ಬೇಕು ನಾವು. ಇದನ್ನು ಎಷ್ಟರ ಮಟ್ಟಿಗೆ ಬೇರೆಯವರು ಅಸ್ತ್ರ ಮಾಡ್ಕೋತಾರೆ ಅಂತ. ಇನ್ನೂ ಯಾವ ಪಾಠಗಳನ್ನು ಕೂಡ ಕಾಂಗ್ರೆಸ್ ಕಲ್ತಿಲ್ಲ. ಯಾಕಂದರೆ ಈ ರೀತಿ ಆ ಪಾಠ ಕಲ್ತಿದ್ದಿದ್ರೆ ಈ ಥರದ ಸ್ಟೇಟ್ಮೆಂಟ್ಗಳು ಬರೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ Chombu ಜಾಹೀರಾತು ಅಸ್ತ್ರಕ್ಕೆ ಈಗ BJP counter ಕೊಡ್ತಿರೋ ರೀತಿ ಏನಪ್ಪ ಅಂದರೆ, ಮೂರು ಮೂರು ಜನ CMಗಳನ್ನು ಕೂಡಿಸಿ ಅವರು ಪತ್ರಿಕಾಗೋಷ್ಠಿನ ಮಾಡಿಸ್ತಾರೆ. ಇವತ್ತು ವಾಗ್ ಬಾಣ ಎಸೆದರೆ ಇವತ್ತು ಸರ್ಕಾರದ ವಿರುದ್ಧ. ಪ್ರಸನ್ನ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ನೋಡ್ತಾ ಇದ್ವಿ ಎಷ್ಟರ ಮಟ್ಟಿಗೆ ಅಂತಂದರೆ, ಏನಾದರೂ ಒಂದು ಈ ಕೊಲೆ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಸ್ಟೇಟ್ಮೆಂಟ್ಗಳು ಕೊಡಬೇಕು ಅಂತ ನಾಯಕರನ್ನು ಕಲಿಬೇಕು ಬಿಡಿ, ಪ್ರಶ್ನೆ ಬೇರೆ. ಯಾವುದಾದ್ರೂ ಒಂದು ಕೊಲೆ ಆದಂಥ ಸಂದರ್ಭದಲ್ಲಿ ಅದನ್ನು ಯಾವ ದೃಷ್ಟಿಯಲ್ಲಿ ನೋಡಬೇಕು ಪ್ರಸನ್ನ, ಭಾಳ ನನಗೆ ಆಶ್ಚರ್ಯ ಆಗುತ್ತೆ. ಮುಖ್ಯಮಂತ್ರಿಗಳು ಕೊಟ್ಟಂಥ ಒಂದು ಸ್ಟೇಟ್ಮೆಂಟು ಏನೋ ವೈಯಕ್ತಿಕ ಅಂತ ಅವ್ರು ಹೇಳಿದ್ದು, DCM ಕೊಟ್ಟಂಥ ಒಂದು ಸ್ಟೇಟ್ಮೆಂಟು, ಇನ್ನು ನಮ್ಮ ಹೋಮ್ ಮಿನಿಸ್ಟರ್ ಕೊಟ್ಟಂಥ ಒಂದು ಸ್ಟೇಟ್ಮೆಂಟು ಪ್ರೀತಿ ಪ್ರೇಮ ಅಂತ ಇರ್ಬೋದ್ರಿ, ಸಾವಿರ ಇದ್ಕೊಳ್ಳಿ. ಒಂದು ಯಾರಾದರೂ ಒಂದು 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 ಕೊಲೆ ಆದಂಥ ಸಂದರ್ಭದಲ್ಲಿ ಮೊದಲು ಮನುಷ್ಯರಾಗಿ ನಾವು ನೋಡಬೇಕು. ಪಕ್ಷ, ರಾಜಕೀಯ, ಸುಡುಗಾಡೋದನ್ನೆಲ್ಲವನ್ನು ಕೂಡ ಪಕ್ಕಕ್ಕಿಡಬೇಕು. ಫಸ್ಟ್ ಒಬ್ಬ ಹೆಂಗೆ ಗೊತ್ತಾ, ತಂದೆಯಾಗಿ ನೋಡಬೇಕು, ಒಬ್ಬ ಸೋದರನಾಗಿ ನೋಡಬೇಕು, ಒಬ್ಬ ಬಂಧುವಾಗಿ ನೋಡಬೇಕು, ಒಬ್ಬ ಬಳಗ ಆಗಿ ನೋಡಬೇಕು, ಒಬ್ಬ ಪೇರೆಂಟಾಗಿ ನೋಡಬೇಕು. ಅದನ್ನು ಬಿಟ್ಬಿಟ್ಟು ಬಾಯಿಗೆ ಬಂದ ಸ್ಟೇಟ್ಮೆಂಟ್ಗಳು ಈಗ ಅದೇ ಈಗ BJPಗೆ ಅಸ್ತ್ರ ನೋಡಿ. ಇವತ್ತು ಮೂರು ಮೂರು ಜನ CMಗಳು ಕೂತ್ಕೊಂಡು ನಿಂತ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅವ್ರ ಹತ್ರ ಭರಪೂರ ಅಸ್ತ್ರಗಳಿವೆ ಅಂತ ಅನಿಸ್ತಾ ಇದೆ ಮೇಲ್ನೋಟಕ್ಕೆ. ಏನಂತೀರಿ?
ಹೌದು ರಂಗನಾಥ್, ಕಾಂಗ್ರೆಸ್ ಸರ್ಕಾರ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಎಲ್ಲೊಂದ್ ಕಡೆ ಒಂದಷ್ಟು ತನ್ನ ಮೇಲೆ ತಾನು ಕಲ್ಲನ್ನು ಹಾಕೊಂಡಿದೆ ಅನ್ನುವಂತಹ ರೀತಿಯಲ್ಲಿ ಬಿಜೆಪಿ ಅದನ್ನ ಬಿಂಬಿಸೋದಕ್ಕೆ ಹೊರಟಿದೆ. ಆ ರೀತಿಯ ಜನಸಾಮಾನ್ಯರ ಯೋಚನೆ ಕೂಡ ಇದೆ. ಹುಬ್ಬಳ್ಳಿಯ ಪ್ರಕರಣ ಮಾತ್ರವಲ್ಲ, ಅದು ಒಂದು ಉದಾಹರಣೆ ಆಗುತ್ತೆ. ಅದರ ಬಳಿಕ ನಡೆದಂತಹ ಬೆಳವಣಿಗೆಗಳು, ಹರ್ಷಿಕಾ ಪೂಣಚ್ಚ ಅವರು ಆ ಬಳಿಕ ತನಗೆ ಏನಾಯಿತು ಅನುಭವ ಅನ್ನುವಂಥದ್ದನ್ನ ಹಂಚಿಕೊಂಡಂಥದ್ದು, ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ಆದಂತಹ ಹಲ್ಲೆಗಳು, ಪೊಲೀಸರ ಮೇಲೆ ಆದಂತಹ ಹಲ್ಲೆಗಳು, ಈ ಎಲ್ಲ ವಿಚಾರಗಳನ್ನ ಮುಂದಿಟ್ಕೊಂಡು ಬಹುತೇಕ ಬಿಜೆಪಿ ಸರ್ಕಾರಕ್ಕೆ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಪಾಠ ಮಾಡೋದು ನಿಶ್ಚಿತ ಅಂತ ಕಾಣ್ತಾ ಇದೆ. ಈ ಕಾರಣಕ್ಕೋಸ್ಕರ ಡಿ.ವಿ. ಸದಾನಂದಗೌಡರು, ಬಸವರಾಜ ಬೊಮ್ಮಾಯಿ ಅವರು ಮತ್ತು ಮಾಜಿ ಸಿಎಂ ಯಡಿಯೂರಪ್ಪನವರು, ಮೂರು ಜನ ಮಾಜಿ ಸಿಎಂಗಳು ನೇರವಾಗಿ ಸರ್ಕಾರವನ್ನ ಅಟ್ಯಾಕ್ ಮಾಡೋದಕ್ಕೆ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಸರ್ಕಾರ ಎಡವಟ್ಟನ್ನ ಮಾಡ್ಕೊಂಡಿದೆ ಅನ್ನುವಂಥದ್ದು ಮತ್ತು ಎಲ್ಲೋ ಒಂದ್ ಕಡೆ ಬೇರೆ ಬೇರೆ ಪ್ರಕರಣಗಳು ನಡೆದಂತ ಸಂದರ್ಭದಲ್ಲಿ ಅದನ್ನ ಕೇವಲ ವೈಯಕ್ತಿಕ ಅನ್ನುವಂತಹ ಒಂದು ಚೌಕಟ್ಟನ್ನ ಕೊಟ್ಟು ಅದನ್ನ ಅಲ್ಲೇ ಮುಚ್ಚಿ ಹಾಕುವಂತಹ ಪ್ರಯತ್ನಗಳು ನಡೀತಾ ಅನ್ನುವಂತಹ ಪ್ರಶ್ನೆಗಳನ್ನು ಕೂಡ ಬಹುತೇಕ ಬಿಜೆಪಿ ಇವತ್ತು ತನ್ನ ಪತ್ರಿಕಾಗೋಷ್ಠಿಯಲ್ಲಿ ಎತ್ತುವಂತಹ ಸಾಧ್ಯತೆ ಇದೆ. ಕೇವಲ ನೇಹಾ ಪ್ರಕರಣ ಮಾತ್ರವಲ್ಲ, ರಾಮೇಶ್ವರಂ ಕೆಫೆಯ ಪ್ರಕರಣದಿಂದ ಹಿಡಿದು ಇಲ್ಲಿಯ ತನಕ ನಿರಂತರವಾಗಿ ಸಾಲು ಸಾಲಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಬಿಜೆಪಿಯಲ್ಲಿ ಸಾಕಷ್ಟು ಉದಾಹರಣೆಗಳಿದಾವೆ. ಆ ಎಲ್ಲ ಉದಾಹರಣೆಗಳನ್ನ ಇಟ್ಕೊಂಡು ಬಿಜೆಪಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದೆ. ಇದರ ಜೊತೆಗೆ ಆರ್ಥಿಕ ಸ್ಥಿತಿಗತಿಯನ್ನ ರಾಜ್ಯ ಸರ್ಕಾರ ಹೇಗೆ ಎಡವಟ್ಟು ಮಾಡಿಕೊಂಡಿದೆ ಅನ್ನುವಂತಹ ಒಂದಷ್ಟು ದಾಖಲಾತಿಗಳನ್ನು ಕೂಡ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ ಸಿಎಂ ಆದಂತವರು, ಅವರು ಮುಂದಿಟ್ಕೊಂಡು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸವನ್ನ ಮಾಡ್ಲಿಕ್ಕಿದ್ದಾರೆ. Chombu ಅನ್ನುವಂತಹ ಒಂದು ಜಾಹೀರಾತಿಗೆ ಕೌಂಟರ್ ಆಗಿ ಮತ್ತು ಜನಸಾಮಾನ್ಯರು ಯಾವ ರೀತಿ ಯೋಚನೆ ಮಾಡಬೇಕು ಅನ್ನುವಂಥದ್ದನ್ನ ಚುನಾವಣೆಯ ದಿಕ್ಕನ್ನೇ ಬದಲಾಯಿಸುವಂತ ಒಂದಷ್ಟು ಪ್ರಯತ್ನಗಳನ್ನ ಕಾಂಗ್ರೆಸ್ ಮಾಡೋದಕ್ಕೆ ಹೊರಟಿದೆ. ಅದಕ್ಕೆ ಕೌಂಟರ್ನ ಕೊಡೋದಕ್ಕೆ ಇವತ್ತು ಬಿಜೆಪಿ ಕೂಡ ಮಾಜಿ ಮುಖ್ಯಮಂತ್ರಿಗಳ ಕೈಯಲ್ಲಿಯೇ ಸರ್ಕಾರದ ವಿರುದ್ಧ ಒಂದಷ್ಟು ಚಾರ್ಜ್ ಶೀಟ್ಗಳನ್ನ ಮುಂದಿಡೋದಕ್ಕೆ ಹೊರಟಂತೆ ಕಾಣ್ತಾ ಇದೆ. ರಂಗನಾಥ.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ ನೋಡಿ, ಹೆಂಗೆ ಗೊತ್ತಾ, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಸ್ಟೇಟ್ಮೆಂಟ್ಗಳು ಕೊಡಬೇಕು ಅಂತ. ನಾವು ಹಿಂದೂ ಕೂಡ ನಾವು ಸಾಕಷ್ಟು ಸಂದರ್ಭಗಳಲ್ಲಿ ನಾವು ನೋಡಿದ್ದೀವಿ. ಹಿಂದೆ ಈ ರೀತಿ ಏನಾದರೂ ಅನಾಚಾರಗಳಾದಂಥ ಸಂದರ್ಭದಲ್ಲಿ ಮುರಾಜಿಲ್ದನೇ ಆವಾಗ ನಾವು ಮುಖ್ಯಮಂತ್ರಿಗಳನ್ನು ಕೂಡ ಲೆಫ್ಟ್ ಆ್ಯಂಡ್ ರೈಟ್ ತಗೊಂಡಿದ್ವಿ. ಅಲ್ಲಿನ ಆವಾಗಿನ ಗೃಹ ಸಚಿವರನ್ನು ಕೂಡ ನೀವೇ ನಿಮಗೆ ಅಜ್ಞಾನ ಇದೆಯಾ ಅಂತ ಕೇಳಿದ್ದೆ ನಾನು. ಈಗಲೂ ಕೂಡ ಅದೇ ಮಾತನ್ನು ಕೇಳಬೇಕು. ಏನಾದರೂ ಒಂದು ಕೊಲೆ ಆದಂಥ ಸಂದರ್ಭದಲ್ಲಿ ನೀವು ಯಾವನೋ ಬಾಂಬ್ ಬಿಟ್ಟ ಅಂದ್ರೆ ಅವ್ನು ಬ್ರದರ್ ಅಂತೀರಿ, ಇನ್ನೊಬ್ಬನ ಯಾವನೋ ಕುಕ್ಕರ್ ಇದನ್ನಿಟ್ಟ ಅಂತಂತಂದರೆ ಅವನು ಯಾರು ನಮ್ಮ ಸೋದರ ಸಂಬಂಧಿ ಅನ್ನೋ ರೀತಿಯಲ್ಲಿ ಮಾತಾಡ್ತೀರಿ. ನಾಚಿಕೆ ಆಗೋದು ಬೇಡವಾ? ಯಾವನೊಬ್ಬ ಮಾನಸಿಕ ರೋಗಿ ಒಂದು ಹುಡುಗಿನ ಚುಚ್ಚಿ ಚುಚ್ಚಿ ಕೊಲೆ ಮಾಡ್ತಾನೆ ಅಂದಾಗ ಬರುವಂಥ ಸ್ಟೇಟ್ಮೆಂಟ್ಗಳೇನು? ಶೇಮ್. ಮುಖ್ಯಮಂತ್ರಿಗಳು ಕೊಟ್ಟಂಥ ಸ್ಟೇಟ್ಮೆಂಟು, DCM ಕೊಟ್ಟಂಥ ಸ್ಟೇಟ್ಮೆಂಟು, ಹೋಮ್ ಮಿನಿಸ್ಟರ್ ಕೊಟ್ಟಂಥ ಸ್ಟೇಟ್ಮೆಂಟ್ಗಳ ಇವು ಏನಾಗುತ್ತೆ? ನಾನು ಅದಕ್ಕೆ ಹೇಳಿದೆ, ಯಾರಾದರೂ ಸತ್ತಂಥ ಸಂದರ್ಭದಲ್ಲಿ ಮೊದಲು ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿ, ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿ, ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿ, ತಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿ, ಚಿಕ್ಕಪ್ಪ ದೊಡ್ಡಪ್ಪನ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿ, ಬಂಧುಗಳನ್ನಾಗಿ ನೋಡಿ, ನಾಳೆ ನಮ್ಮನೇಲಿ ಮಕ್ಕಳಿದ್ದಾರೆ ಗತಿ ಏನಪ್ಪ ಅಂತ ನೋಡಿ, ಅರ್ಥ ಆಗುತ್ತೆ ಯೋಗ್ಯತೆಗೆ. ಈ ರೀತಿ ಸ್ಟೇಟ್ಮೆಂಟ್ಗಳು ಕೊಡೋದು, ಮೈ ಮೇಲೆ ಹೇಳ್ಕೊಳ್ಳೋದು, ಅದು ಆ ಸ್ಟೇಟ್ಮೆಂಟ್ ಮತ್ತೆ ಯಾರು ರಾಜಕೀಯವನ್ನಾಗಿ ಬಳಸ್ಕೊಳ್ಳೋದು. ಶೇಮ್, ನಾಚಿಕೆಗೇಡಿನ ಸಂಗತಿ ಇದು.
Brought to you by V-Guard.